ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ವಿಜಯಪುರದಲ್ಲಿ ಬರ ಅಧ್ಯಯನ ನಡೆಸಿದ ತಂಡ ಅಧ್ಯಯನದ ಹೆಸರಿನಲ್ಲಿ ಭೇಟಿ ಮಾಡ್ತಾರೆ ವಿನಃ ಒಂದು ರೂಪಾಯಿ ಹಣ ಬಂದಿಲ್ಲ ಎಂದು ಅನ್ನದಾತರ ಆಕ್ರೋಶ. ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಯುದ್ಧ ನಡೆಯುವುದು ಬೇಡ ಎಂದ ಸಚಿವ ಎಂಸಿ ಮನಗೂಳಿ. ಮನಗೂಳಿ ಹೇಳಿಕೆಗೆ ದೇಶಾಭಿಮಾನಿಗಳಲ್ಲಿ ಆಕ್ರೋಶಕ್ಕೆ ಕಾರಣ. ಗಡಿಯಲ್ಲಿ ಕದನ ಕಾರ್ಮೊಡ, ದಾಳಿಗೆ ಯತ್ನಿಸಿದ ಪಾಕ್ನ ಎಫ್-16 ವಿಮಾನ ಹೊಡೆದುರುಳಿಸಿದ ವಾಯುಪಡೆ. ಭಾರತದ ಮಿಗ್-21 ಪತನ ಪಾಕ್ ವಶದಲ್ಲಿ. ಅಭಿನಂದನ್ ಬಿಡುಗಡೆಗೆ ಭಾರತೀಯರ ಪ್ರಾರ್ಥನೆ. ಆಧಾರ್ ಕಾರ್ಡ್ ಮಾಡಿಕೊಡುತ್ತಿಲ್ಲ, ಸುಳ್ಳು ನೆಪ ಹೇಳಿ ಆಫೀಸ್ ಬಂದ್ ಮಾಡ್ತಾರೆ, ನಾವು ಎಲ್ಲಿ ಹೋಗಬೇಕೆಂದು ಜನರ ಆಕ್ರೋಶ. News in details. ಸತತ ಬರಕ್ಕೆ ತುತ್ತಾಗುತ್ತಿರುವ ವಿಜಯಪುರ ಜಿಲ್ಲೆಗೆ ಕೇಂದ್ರ ತಂಡವು ಭೇಟಿ ನೀಡಿ ಬರಗಾಲ ಪರಿಸ್ಥಿತಿ ಹಾಗೂ ಬೆಳೆ ಹಾನಿಯ ಕುರಿತು ಅಧ್ಯಯನ ಕೈಗೊಂಡಿತು. ಕಳೆದ 3 ವರ್ಷದಿಂದ ಕೇವಲ ಅಧ್ಯಯನದ ಹೆಸರಿನಲ್ಲಿ ಭೇಟಿ ಮಾಡ್ತಾರೆ ವಿನಃ ಒಂದು ರೂಪಾಯಿ ಹಣ ಬಂದಿಲ್ಲ ಎಂದು ರೈತರು ಆರೋಪಿಸಿದ್ದು, ಬರದ ನಾಡಿನಲ್ಲಿ ಅಧಿಕಾರಿಗಳು ನಡೆಸಿದ ಬರ ಅಧ್ಯಯನದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಸತತ ಬರಕ್ಕೆ ತುತ್ತಾಗುತ್ತಿರುವ ವಿಜಯಪುರ ಜಿಲ್ಲೆಗೆ ಕೇಂದ್ರ ತಂಡವು ಭೇಟಿ ನೀಡಿ ಬರಗಾಲ ಪರಿಸ್ಥಿತಿ ಹಾಗೂ ಬೆಳೆ ಹಾನಿಯ ಕುರಿತು ಅಧ್ಯಯನ ಕೈಗೊಂಡಿತು. ದೇಶಕ್ಕೆ ಅನ್ನ ಹಾಕುವ ಅನ್ನದಾತ ಈಗ ಕಂಗಾಲಾಗಿ ಕುಳಿತಿದ್ದಾನೆ. ಕಳೆದ 3-4 ವರ್ಷದಿಂದ ಭೀಕರ ಬರಗಾಲವನ್ನು ಅನುಭವಿಸುತ್ತಿರುವ ಬಸವನಾಡಿನ ಅನ್ನದಾತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾನೆ. ಇದೆಲ್ಲದರ ನಂತರ ನಡುವೆ ವಿಜಯಪುರ ಜಿಲ್ಲೆಯಲ್ಲಿ ಕೇಂದ್ರ ಬರ ಅಧ್ಯಯನ ತಂಡದ ಅಧಿಕಾರಿಗಳು ಬರ ಅಧ್ಯಯನ ನಡೆಸಿ ಸರ್ಕಾರಕ್ಕೆ ವರದಿ ನೀಡಲು ಸಜ್ಜಾದರೆ, ಕಳೆದ 3 ವರ್ಷದಿಂದ ಕೇವಲ ಅಧ್ಯಯನದ ಹೆಸರಿನಲ್ಲಿ ಭೇಟಿ ಮಾಡ್ತಾರೆ ವಿನಃ ಒಂದು ರೂಪಾಯಿಯೂ ಹಣ ಬಂದಿಲ್ಲ ಎಂದು ರೈತರು ಆರೋಪಿಸಿದರು.
ಇರ್ಲಿ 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 ಬರ್ಲಿ.
ಏ ಪಾಪ ಬಿಡು. Whistle sir, whistle. ನೀನ್ ಯಾಕೆ ಸುಮ್ನೆ ಹಂಗೆಲ್ಲ ಮಾತಾಡಕ್ ಹೋಗ್ತೀಯ?
ನಾ ಮಾತಾಡಿಲ್ರಿ, ಇಲ್ಲ.
ಮಾತಾಡಿಲ್ಲ.
ಈ ಗೇಟ್ನಾಗೆ ಬಾಗಿಲದೊಳಗೆ ಕಿವಿಗಳು ಮೂತಿಗೆ ಹತ್ತದಾಗ ಏನ್ ಹೇಳ್ತೀವಿ? ನಾ ಹೇಳಿದ್ದು ಅವ್ರಿಗೆ ಗೊತ್ತಾಗಿಲ್ಲ, ಅವ್ರು ಹೇಳಿದ್ ನನಗೆ ಗೊತ್ತಾಗಿಲ್ಲ.
ಎಲ್ಲ ರೆಕಾರ್ಡ್ ಮಾಡಿವಿ ಅಂತಾರೆ.
ರೆಕಾರ್ಡ್ ತೋರ್ಸುತ್ತೆ.
ವಾಪಸ್ ಹೋಗ್ತೀಯ, ಇನ್ನು ಮುಂದ್ ಬರ್ತೀಯ?
ಕಟ್ಬೇಡ್ರಿ, ಆರಾಮ್
ಈಗ ಏನೋ ಬರ ತಂಡನ ಬರ್ತೈತೆ ಅಂತ ಹೇಳ್ಯಾರ ಸರ್. ಹೋದ ಸಲ ಕಂಟಿನ್ಯೂ 3 ವರ್ಷಗಳ ಸತತವಾಗಿ ಬರಗಾಲ ವೀಕ್ಷಣೆಗೆ ಒಂದು ಬರ ತಂಡ ಅಧ್ಯಯನ ನಮ್ಮ ಅತರ ಗ್ರಾಮ ಮತ್ತು ಇಂಡಿ ತಾಲೂಕಿನಲ್ಲಿ ಬರ್ತಾರೆ ಸರ್. ಬರ್ತಾರ, ವೀಕ್ಷಣೆ ಮಾಡ್ತಾರ, ಹೋಗ್ತಾರ. ಅದೇನು ಪರಿಹಾರ ಇಲ್ಲ, ಏನೂ ಇಲ್ಲ. ಯಾಕಪ್ಪ ಅಂದ್ರೆ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಮಳಿ ಹೊಟ್ಟೆ ಇಲ್ಲ. ರೈತ ಏನಾದರೂ ಬೆಳೆದಿದ್ದು ನಿಮ್ಗೆ ಗೊತ್ತಾಗ್ತೈತಿ, ಇಲ್ಲೆಲ್ಲ ನೀವು ವೀಕ್ಷಣೆ ಮಾಡ್ಲಕತ್ತೀರಿ. ಜೋಳ ಹಾಕಿದ್ರೆ ಜೋಳ ಬಂದಿಲ್ಲ, ತೊಗರಿ ಹಾಕಿದ್ರೆ ತೊಗರಿ ಬಂದಿಲ್ಲ, ಕಡಲೆ ಅಂತೂ ಮೊದಲೇ ಬಂದಿಲ್ಲ. ಈ ವರ್ಷದಿನ ಪರಿಸ್ಥಿತಿ ರೈತರಿಗೆ ಏನಪ್ಪಾ ಅಂದ್ರೆ ಬಹಳ ಅತಿ ಶೋಚನೀಯ ಪರಿಸ್ಥಿತಿ ಬಂದದ. ಅದಕ್ಕೆ ಏನು ಬರ ಅಧ್ಯಯನ ತಂಡ ಬರ್ತಾರ, ಬರ ಅಧ್ಯಯನ ಮಾಡ್ರಿ. ಅದಕ್ಕೆ ಕೂತು ನೀವು ರೈತರನ್ನ ಕರೀರಿ ಮತ್ತು ಆಫೀಸರ್ನ ಕರೀರಿ. ಅದು ಎಷ್ಟು ಹಾನಿ ಆಗ್ಯದ ಅನ್ನೋದು ಹಾನಿ ಪರಿಶೀಲನೆ ಮಾಡ್ರಿ. ಎಲ್ಲೋ ಆಫೀಸಲ್ಲಿ ಕೂತು ಬರ ಅಧ್ಯಯನ ಹಿಂಗ್ ನಾ ಕಾಟಾಚಾರಕ್ಕಾಗಿ ಬರ ಅಧ್ಯಯನ ಮಾಡ್ಕೊಂಡು ಹೋಗೋದು, ಆಫೀಸ್ನಲ್ಲಿ ಕೂತು ಕಿಶನ್ ಅದು ವ್ಯಾಲ್ಯೂಯೇಷನ್ ಮಾಡೋದು ಅದಾಗಬಾರ್ದು. ರೈತ ಒಂದ್ ಎಕರೆಯಲ್ಲಿ ಎಷ್ಟು ಬೆಳಿತಾನ, ಅವನಿಗೆ ಎಷ್ಟು ಪರಿಹಾರ ಕೊಡ್ಬೇಕು ಅನ್ನೋದು ಒಂದು ಸೂಕ್ತವಾದಂತ. ನೀವು 3-4 ವರ್ಷ ಆಯ್ತು ಇನ್ನೂ ಪರಿಹಾರ ಬಂದ್ ಮುಟ್ಟಲಾಗಿದೆ ಯಾರ ರೈತಗೂ. ನೀವು ಒಂದ್ಸಲ ಕೂತು ಪರಿಹಾರ ಒಂದು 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 ಇದು ಮಾಡ್ರಿ. ಒಂದ್ ಎಕರೆಗೆ ಎಷ್ಟು ನಾವು ಸಾಲ ಮಾಡ್ಯಾನ, ಎಷ್ಟು ಗೊಬ್ಬರ ಹಾಕ್ಯಾನ, ಎಷ್ಟು ಗಳೆ ಹೊಡೆದಾನ, ಎಷ್ಟು ಸಲ ಈ ಬೆಳೆ ಉಳುಮೆ ಮಾಡ್ಬೇಕಾಗ್ತದ. ಒಂದು ಎಕರೆಯಲ್ಲಿ ಕಮ್ಮಿ ಕಮ್ಮಿ ನಾವು ಒಂದು 5 ಎಕರೆ ನಾವು ಪ್ರತಿ ಬೀಜ ಬಿತ್ತಬೇಕಪ್ಪ ಅಂದ್ರೆ 10,000 ರಿಂದ 15,000 ರೂಪಾಯಿ ನಮಗೆ ಖರ್ಚಾಗ್ತದ. ಆ ಬೆಳೆ ಬೆಳಿಬೇಕಪ್ಪ ಅಂದ್ರೆ ಒಂದು 4 ಚೀಲ 5 ಚೀಲ ಜೋಳ ಆದ್ರೆ 6-7 ಸಾವಿರ ರೂಪಾಯಿನೂ ಆಗಂಗಿಲ್ಲ ನಮ್ಗೆ. ಇನ್ನು ಪ್ರತಿ ವರ್ಷ ಬರೀ 10,000 ಗಟ್ಟಲೆ ನಾವು ಸಾಲಗಾದಾಗ ಸೂಸ್ತದಾಗಿ ಹೊಂಟಿದೆವು. ಮತ್ತು ಬೆಳೆದಂತ ಬೆಳೆ ನಮ್ ಹೊಟ್ಟಿಗೆ ತಿನ್ನಕ ಮಾಡಕಾಯ್ತು, ಮತ್ತು ಅದು ಸಾಲ ಕೊಡ್ಬೇಕು ಯಾವಾಗ ನಾವು? ಈಗ ಕೆಲವೊಬ್ರ ಶ್ರೀಮಂತರ ಬಳಿ ನಾವು ಸಾಲ ತಂದಕಾರ ಬಿತ್ತಲ್ಕ ಮತ್ತು ಹಂಗೆ ಪ್ರತಿ ವರ್ಷ ಅದು ಡಬಲ್ ಹಾಕೋತ್ ಹೋಗ್ತದ. ಯಾರಾದ್ರೂ ಸುಮ್ಮನೆ ಕೊಡಲ್ಲ, 1 ರೂಪಾಯಿ ಅಥವಾ 2 ರೂಪಾಯಿ ಬಡ್ಡಿಯಲ್ಲಿ ನಮ್ಗೆ ಸಾಲ ಕೊಡ್ತಾರ. ಅದಕ್ಕೆ ಸರ್ಕಾರ ಇದಕ್ಕೆ ಸೂಕ್ತ ಗಮನ ವಹಿಸಬೇಕು. ಯಾಕೆ ಪ್ರತಿ ವರ್ಷ ಇದೇ ಖಾಲಿ ಕಾಟಾಚಾರಕ ಅಧ್ಯಯನ ತಂಡ ಬರಬಾರದು. ಅದಕ್ಕೆ ಸೂಕ್ತ ವಿಚಾರ ಮಾಡ್ರಿ. ದೇಶದ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ಕೋತ ಹೋಗ್ತಾರೆ ಪ್ರತಿ ವರ್ಷ. ದೇಶದ ಬೆನ್ನೆಲುಬು ರೈತ, ಎಲ್ಲಾರು ರೈತನ ಮ್ಯಾಗೆ ಹೊಡೆಯೋದು, ಅದು ಆಗ್ಬಾರ್ದು.
ಇನ್ನು ಬೆಳಿಗ್ಗೆ 9ಕ್ಕೆ ಬರ ಅಧ್ಯಯನಕ್ಕೆ ಬರಬೇಕಿದ್ದ ಅಧಿಕಾರಿಗಳು 11 ಗಂಟೆಗೆ ಆಗಮಿಸಿದ್ದಲ್ಲದೆ ಬೇಕಾಬಿಟ್ಟಿ ಬರ ಅಧ್ಯಯನ ನಡೆಸಿದ್ದು ಸಹ ರೈತರ ಆಕ್ರೋಶಕ್ಕೆ ಕಾರಣವಾಯಿತು. ಇದೇ ಸಂದರ್ಭದಲ್ಲಿ ಭಾರತ ಸರ್ಕಾರದ ಜಲಸಂಪನ್ಮೂಲ ಸಚಿವಾಲಯದ ಹಿರಿಯ ಜಂಟಿ ಆಯುಕ್ತರಾದ ಎಸ್ಕೆ ಕಂಬೋಜ್ ಅವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ವಿಜಯಪುರ ಜಿಲ್ಲೆ ಸೇರಿದಂತೆ 4 ಜಿಲ್ಲೆಗಳಲ್ಲಿ ಬರ ಅಧ್ಯಯನ ನಡೆಸುತ್ತಿದ್ದೇವೆ. ವಿಜಯಪುರದಲ್ಲಿ ಮುಖ್ಯವಾಗಿ ಜೋಳ, ತೋಟಗಾರಿಕೆ ಬೆಳೆ ಸೇರಿದಂತೆ ಕುಡಿಯುವ ನೀರಿನ ಸಮಸ್ಯೆಗಳು ಹೆಚ್ಚಾಗಿದೆ. ಹೀಗಾಗಿ ಈ ವರದಿಯನ್ನು ಆದಷ್ಟು ಬೇಗ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಲಾಗುವುದು ಎಂದರಲ್ಲದೆ ಪ್ರತಿ ವರ್ಷ ನಡೆಸಿದ ಅಧ್ಯಯನದ ವರದಿ ನಂತರದಲ್ಲಿ ರಾಜ್ಯ ಸರ್ಕಾರಕ್ಕೆ ಹಣ ಬಿಡುಗಡೆ ಮಾಡಲಾಗಿದೆ ಎಂದರು.
And we
Are in the team one. We are three people here. So we have visited four districts, and in the afternoon we will visit one more district, and then going back we will give our report and submit to the government.
नहीं सर, सभी फार्मर्स का कहना है आप ऐसे ही आते हो, चले जाते हो, कुछ मिलता नहीं है।
ऐसा नहीं है, सेंट्रल गवर्नमेंट से पहले भी कई बार टीम आई है, टीम ने विजिट किया है एंड स्टेट गवर्नमेंट को पैसा दिया गया है। If you want, I can give you the details.
लेकिन उससे कुछ नहीं है यहाँ पे।
वो
सब किसान है ना,
that you have to complain to the state government. We are from the central government.
Sir, सही तरीके से farmer को
So we are giving money directly to the state government, and you have to contact your state office. Okay.
यहाँ का लोकेशन देख के आपको क्या कहा है सर, कैसा कहा है?
कैसा लग रहा है सर यहाँ पे लोकेशन देख के आपको?
हर जगह सेम है इसमें।
नहीं, प्रॉब्लम तो है यहाँ पे, वही हमने ऑब्जर्व कर रहे हैं और वही ऑब्जर्वेशन अपनी रिपोर्ट हम सबमिट कर देंगे।
सर, मेजर प्रॉब्लम कौन सा है?
मेजर
वो तो सूखा का है मेजर प्रॉब्लम सब जगह।
पानी की कमी है, वही हमने देखा है। आप लोगों ने भी देखा होगा शायद, टैंकर से सप्लाई हो रहा है पानी, तभी
मेजर
पेड़ सूख गए क्रॉप सूख गए हैं,
कुछ क्रॉप लोग बचा पा रहे हैं।
नहीं,
ड्राई हो गए।
तो
इसमें जो है ना सूखे में क्रॉप्स कौन सा ज्यादा नुकसान हुआ है?
क्रॉप मेजर क्रॉप
ज्यादा क्रॉप्स जो यहाँ पे जो किसान ये कर रहे हैं ना,
जवार
jowar and black
नहीं,
this Bengal gram.
Bengal gram.
Bengal.
These are the two main crops.
Sir, your team visited four districts, sir.
Yeah.
Is the same condition in all the four districts or it's different?
Almost same, but this is, I think, worst, I think.
Farmer selection.
Especially we are looking after horticulture here, na? That's why
Here horticulture is main, means in the other area we did not see any horticulture crop, but here horticulture crop, but we have stopped at 2 points there, and people were trying to save the crop by supplying water through tankers.
horticulture.
ಇನ್ನು ಇದೇ ವೇಳೆಯಲ್ಲಿ ತೋಟಗಾರಿಕೆ ಸಚಿವ ಎಂಸಿ ಮನಗೂಳಿ ಮಾತನಾಡುತ್ತಾ, ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ವಿಜಯಪುರ ಕ್ಷೇತ್ರವನ್ನು ಜೆಡಿಎಸ್ಗೆ ಬಿಟ್ಟುಕೊಡಲು ನಾವು ಕೇಳಿದ್ದೇವೆ. ನಿನ್ನೆ ನಡೆದ ಕಾಂಗ್ರೆಸ್ ಸಮಾವೇಶಕ್ಕಿಂತ ದೊಡ್ಡ ಸಮಾವೇಶ ಮಾಡುತ್ತೇವೆ. ರಾಜ್ಯದಲ್ಲಿ 12 ಕ್ಷೇತ್ರಕ್ಕೆ ನಾವು ಬೇಡಿಕೆ ಇಟ್ಟಿದ್ದು, ನಮ್ಮ ಪಕ್ಷದ ನಾಯಕರು ಮುಂದಿನ ತೀರ್ಮಾನ ತೆಗೆದುಕೊಳ್ಳಲಿದ್ದಾರೆ ಎಂದರು.
ಲೋಕಸಭಾ ಚುನಾವಣೆಗೆ ನಿಮ್ದೇ ಕ್ಯಾಂಡಿಡೇಟ್ ಅಂತೀರಿ.
ನಿನ್ನೆ ಇದ್ದದ್ದು
ಹೌದು,
ಕಾಂಗ್ರೆಸ್ನವ್ರು ನಿನ್ನೆ ದೊಡ್ಡ ಸಮಾವೇಶ ಮಾಡ್ಯಾರ, ಅವ್ರದ ಕ್ಯಾಂಡಿಡೇಟ್ ಅಂತೀರಿ. ಹೆಂಗಿದು?
ಇನ್ನ ಇದನ್ನೇ ಆಗಿಲ್ಲಲ್ರಿ.
ಇಲ್ಲಿ ನಿನ್ನವ್ರು ದೊಡ್ಡ ಸಮಾವೇಶ ಮಾಡ್ಬಿಟ್ರು, ನಮ್ದೇ ಕ್ಯಾಂಡಿಡೇಟ್ ಅನ್ನೋ ತರ.
ನಾವು ಇದಕ್ಕೂ ದೊಡ್ಡದು ಮಾಡ್ತೀವಿ.
ನಿಮ್ದು ಕ್ಯಾನ್ಸಲ್ ಮಾಡ್ರಿ ಲಾಸ್ಟ್ ಮೂಮೆಂಟ್ದಾಗ.
ಅಂದ್ರೆ ನೋಡ್ರಿ, ಕ್ಯಾನ್ಸಲ್ ಮಾಡೋದು ನಿನ್ನೆ ಬಂದವ್ರ ಕೈಯಾಗೂ ಇಲ್ಲ,
ಕ್ಯಾನ್ಸಲ್ ಮಾಡಿದ್ರಲ್ಲ ಸರ್ ಮತ್ತೆ.
ಈ ಕಡೆ ನೋಡ್ರಿ ಮಮ್ಮರ.
ನಿನ್ನೆ ಬಂದವ್ರ ಕೈಯಾಗೂ ಇಲ್ಲ, ನಮ್ಮ ಕೈಯಾಗ ಕೊಡಿಸ್ತೀವಿ ಅನ್ನೋ ನಮ್ಮ ಕೈಯಾಗೂ ಇಲ್ಲ. ಹೈಕಮಾಂಡ್ ಏನ್ ಹೇಳ್ತದ, ಯಾವ ಕ್ಯಾಂಡಿಡೇಟ್ ಮಾಡ್ತಾರೆ ಆ ಕ್ಯಾಂಡಿಡೇಟ್ ನಾವು ಬಿಜಾಪುರದಲ್ಲದವರು ಆರಿಸ್ತಾರೆ.
ಸರ್, ಎಷ್ಟು ಸೀಟ್ ಬೇಡಿಕೆ ಇಟ್ಟಿದ್ದಾರೆ ಸರ್? 12ಕ್ಕೆ ಅಥವಾ ಅವ್ರು 9 ಅಂತ ಏನೋ ಕೇಳ್ತಾ ಇದ್ದಾರೆ, ಹೇಗೆ?
12. ಅವ್ರು 9 ಹೇಳ್ತಾರೆ, ನಾವು ಬೇಡುದು 12 ಬೇಡಿವಿ.
12ರಲ್ಲಿ ಬಿಜಾಪುರ ಸೇರಿತಾ?
ಬಿಜಾಪುರ.
ಬರದಿಂದ ಬಸವೆಳೆದಿದ್ದ ಬಸವನಾಡಿನ ರೈತರಿಗೆ ಅಧಿಕಾರಿಗಳ ಭೇಟಿ ಅಲ್ಪ ತೃಪ್ತಿಯನ್ನು ನೀಡಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತರಿಗೆ ಪರಿಹಾರ ನೀಡುವುದರ ಜೊತೆಗೆ ಶಾಶ್ವತ ನೀರಾವರಿ ಮಾಡಬೇಕೆಂಬುದು ಅನ್ನದಾತರ ಆಗ್ರಹವಾಗಿದೆ.
ವಿಜಯಪುರದಲ್ಲಿ ಮಾತನಾಡಿದ ತೋಟಗಾರಿಕಾ ಸಚಿವ ಎಂಸಿ ಮನಗೂಳಿ ಅವರು, ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಯುದ್ಧ ನಡೆಯೋದು ಬೇಡ ಎಂದು ಹೇಳುವ ಮೂಲಕ ಮತ್ತೆ ಎಡವಟ್ಟು ಮಾಡಿಕೊಂಡಿದ್ದಾರೆ. ಈಗ ಪಾಕ್ ಜೊತೆಗೆ ಯುದ್ಧ ಬೇಡ, ಯುದ್ಧ ನಡೆದರೆ ಅನಾಹುತವಾಗುತ್ತೆ ಎಂದ ಹೇಳಿಕೆ ದೇಶಾಭಿಮಾನಿಗಳಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಯುದ್ಧ ನಡೆಯೋದು ಬೇಡ ಎಂದು ಹೇಳುವ ಮೂಲಕ ತೋಟಗಾರಿಕೆ ಸಚಿವ ಎಂಸಿ ಮನಗೂಳಿ ಮತ್ತೆ ಎಡವಟ್ಟು ಮಾಡಿಕೊಂಡಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಈಗ ಪಾಕ್ ಜೊತೆಗೆ ಯುದ್ಧ ಬೇಡ, ಯುದ್ಧ ನಡೆದರೆ ಅನಾಹುತವಾಗುತ್ತೆ ಎಂದರು. ಇನ್ನು ಗಡಿಯಲ್ಲಿ ಸೇನೆಯತ್ತ ಪಾಕಿಸ್ತಾನ ಗುಂಡಿನ ದಾಳಿ ನಡೆಸುತ್ತಾ ಉದ್ದಟನ ಮಾಡುತ್ತಿದೆ. ಇಂತಹ ಸಂದರ್ಭದಲ್ಲಿ ಸಚಿವ ಮನಗೂಳಿ ಹೇಳಿಕೆ ದೇಶಾಭಿಮಾನಿಗಳಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ನಲ್ಲಿ ಇಲ್ಲ, ಟಿಕೆಟ್ ಹಂಚಿಕೆ ಬಗ್ಗೆ ಹೈಕಮಾಂಡ್ ನಿರ್ಣಯ ಮಾಡುತ್ತೆ ಎಂದರು. ಇನ್ನು ಹೈಕಮಾಂಡ್ ಯಾವ ಅಭ್ಯರ್ಥಿ ಆಯ್ಕೆ ಮಾಡುತ್ತಾರೋ ಆ ಅಭ್ಯರ್ಥಿ ಆರಿಸಿ ತರ್ತೇವೆ. ಅಲ್ಲದೆ ವಿಜಯಪುರ, ಮಂಡ್ಯ ಸೇರಿ ಲೋಕಸಭಾ ಚುನಾವಣೆಯಲ್ಲಿ ನಾವು 12 ಸೀಟು ಕೇಳಿದ್ದೇವೆ. ಆದರೆ ಮಂಡ್ಯದಿಂದ ಸುಮಲತಾಗೆ ಟಿಕೆಟ್ ಕೊಡುವುದಿಲ್ಲ, ಸುಮಲತಾಗೆ ಬೇರೆ ವ್ಯವಸ್ಥೆ ಮಾಡಿದ್ದೇವೆ ಎಂದರು.
ಬಾಗಲಕೋಟೆ
ಬಾಗಲಕೋಟೆ ನಾ ಏನೂ ಮಾತಾಡಿಲ್ರಿ. ಗಾಡಿಯಿಂದ ಇಳಿಯುತ್ತೆ ಅಲ್ಲಿಗೆ ಇವೆಲ್ಲ ಮೂತಿಗೆ ಹಚ್ಚಿದ್ರೆ ನಾ ಏನು ಹೇಳಿ, ಇನ್ನ ಗಾಡಿಯಿಂದ ಇಳಿದಿಲ್ಲ. ನಾ ಒಳಗೆ ಗಾಡಿಯಾಗ ಸೀಟಿನ ಮೇಲೆ ಕೂತೀನಿ, ಅವ್ರ ಬಾಗಿಲ್ದಾಗ ಹತ್ತದ ಇಂಥವು ತಂದು ಹಚ್ಚುದು ಹಚ್ಚಿ ಅವ್ರು ಏನ್ ಕೇಳಿದ್ರು ನನಗೆ ಗೊತ್ತಾಗ್ಲಿಲ್ಲ. ನಾ ಹೇಳ್ತೀನಿ ಅಂದ್ರೆ ಅವ್ರಿಗೆ ಗೊತ್ತಾಗ್ಲಿಲ್ಲ. ಅವ್ರು ತಮ್ಮ ಮನ್ಸಿಗೆ ಬಂದಾಗ ಹೇಳ್ಯಾರ.
ಮಸಿ ಬಂದಂಗ್ ಮಾಡಿರ
ನಾವು ಧಿಕ್ಕಾರ ಮಾಡ್ತೀವಿ ಅಂತ ನಿನ್ನೆನೇ ಹೇಳಿನ, ಆದ್ರೆ ಆ ಧಿಕ್ಕಾರ ಬರೋದು ಬಿಟ್ಟು ಸ್ವಾಗತ ಮಾಡ್ತಾರಂತ ಬರ್ತಾರೆ. ನಾವೇನ್ ಮಾಡೋಣ?
ಯುದ್ಧ ಆಗ್ಬಾರ್ದು.
ಯುದ್ಧ ಆಗಬಾರ್ದು ಅಲ್ಲ, ದೇಶಕ್ಕೊಂದು ಅನಾಹುತ ಅಲ್ಲ ಯುದ್ಧ ಆದ್ರೆ.
ಯಾಕ್ರಿ? ಅಲ್ಲ,
ನಮ್ಮಲ್ಲಿ ರೆಡಿ ಅದಾರ, ನಾವು ಎಲ್ಲಾ ರೀತಿ ಸಜ್ಜಿದ್ವಿ. ಇದ್ರ ಅರ್ಥ ಏನು?
ಮಾಡಕ ಸದ್ಯದೀವಿ.
ಬಿಜಾಪುರ ಹಿಡ್ಕೊಂಡೆ ಸೇರಿ ಮಂಡ್ಯ Mandya ಇವ್ರಿಗೆ ಯಾರು ನಮ್ಮ ಹೆಣ್ಮಗಳು ಕೇಳ್ತಾರಲ್ಲ, ಆಕೆ ಕುಡುದಿಲ್ಲ.
ಸರ್, ಆಮೇಲೆ ನಿಮ್ಮ HD Revanna sir.
ನಿನ್ನೆ DK Shivakumar ಹೇಳ್ಯಾರ, ಆಕೆ ಸೀಟ್ ಕುಡುದಿಲ್ಲ, ಕಾಂಗ್ರೆಸ್ದವ್ರು ಒಂದು ಯಾವ್ದಾದ್ರು ಕೆಲಸ ಮಾಡ್ಕೊಂಡು ಹುದ್ದ ಕೊಡ್ತೀನಿ ಅಂತ ಹೇಳ್ಯಾರ. ಹುದ್ದ ಕೊಡ್ತಾರೆ. ಆ ಹೆಣ್ಮಗಳಿಗೆ ಏನದ ಕುಡುದ್ರು. ನಿನ್ನೆ DK Shivakumar, ನಾ ಹೇಳುದಲ್ಲ, ನಮ್ಮ ನಾಯಕರಾದ DK Shivakumar ಹೇಳ್ಯಾರ, ಆ ಮಂಡ್ಯದ್ದೆಲ್ಲ ನಾ ಬಗೆಹರಿಸ್ತೀನಿ, ಯಾರು ಕಿವ್ಯಾಗ ಹಾಕೋಬೇಡ್ರಿ, ಆ ಹೆಣ್ಮಗಳಿಗೆ ನಾ ಬೇರೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾರ.
ಅಲ್ಲ, ನಿಮ್ ನಾಯಕರು ಶಿವಕುಮಾರ್ ಅಲ್ಲ, ದೇವೇಗೌಡರು ನಮ್ ನಾಯಕರು ಅಂತೀರಲ್ಲ ಶಿವಕುಮಾರ್ಗೆ, ದೇವೇಗೌಡರ ಕತೆ ಹೆಂಗೆ?
ಅಲ್ಲ, ನಾಯಕರಂದ್ರೆ ಅವರು ಆ ಜಿಲ್ಲಾದ ನಾಯಕರು ತೀರ್ಥ
ಸರ್, ಈಗ 12 ಸೀಟ್ ಕೊಡ್ಲಿಲ್ಲ ಅಂದ್ರೆ ಹೆಂಗ್ರಿ ಮುಂದ?
ಅಡ್ಜಸ್ಟ್ ಆಗುದ್ರಪ್ಪ. ಕುಡ್ಲಿಲ್ಲ ಅಂತಂದ್ರೆ ಒಂದು ಎರಡು
Sir, ಮತ್ತೆ
ಅಲ್ಲ,
ಕಮ್ಮ.
ಸರ್ HD Revanna ಹೇಳ್ತಾ ಇದಾರೆ 12 ಸೀಟು ಕೊಡ್ಲಿಲ್ಲ ಅಂದ್ರೆ ನಾವು ಇಂಡಿಪೆಂಡೆಂಟ್ ಆಗಿ, ಅಂದ್ರೆ ಫ್ರೆಂಡ್ಲಿ ಆಗಿ ಮಾಡ್ತೀವಿ, ಎಲೆಕ್ಷನ್
ಈಗ ನೀವು ಹೇಳಿದ್ರಿ ಎಲೆಕ್ಷನ್ ಮಾಡ್ತೇವಿ ಅಂತೇಳಿ.
ಅದು ದೇವೇಗೌಡರು ಕುಮಾರಸ್ವಾಮಿ ಏನ್ ನಿಲುವು ತಗೋತಾರ ಆ ನಿಲುವಿಗೆ ನಾವು ಬದ್ಧಾಗಿ ನಡೀತೀವಿ.
ಕಂಟೆಸ್ಟ್ ಮಾಡ್ತೀವಿ ಎಲ್ಲ.
ರೇವಣ್ಣ
ಮದುವೆ ಮಕ್ಕಳ ಮದ್ವೆ ಏನ್ ಮಾಡ್ಕೊಳಂಗಿಲ್ಲ.
ಹಾ, ಆಯ್ತು. ನಮ್ಮ ಸಮಿತಿ ಸರ್ಕಾರ 5 ವರ್ಷ ಸಂಪೂರ್ಣ ನಡೀತದ. ಕುಮಾರಸ್ವಾಮಿ 5 ವರ್ಷ ಸಂಪೂರ್ಣ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾನೆ.
ಪುಲ್ವಾಮಾ ದಾಳಿಗೆ ಪ್ರತೀಕಾರವಾಗಿ ಪಾಕಿಸ್ತಾನದ ಉಗ್ರ ಸಂಘಟನೆಯು 3 ತರಬೇತಿ ಕೇಂದ್ರಗಳ ಮೇಲೆ ಭಾರತ ಬಾಂಬ್ ನಡೆಸಿದ ಬೆನ್ನಲ್ಲೇ ಪಾಕಿಸ್ತಾನ ಪ್ರತೀಕಾರ ಕ್ರಮಕ್ಕೆ ಮುಂದಾಗಿದ್ದು, ಗಡಿ ಉಲ್ಲಂಘಿಸಿದ ಪಾಕ್ನ F-16 ಯುದ್ಧ ವಿಮಾನವನ್ನು ಭಾರತ ಸೇನೆ ಹೊಡೆದುರುಳಿಸಿದೆ. ಆದರೆ ಪಾಕ್ ಯುದ್ಧ ವಿಮಾನ ಹಿಮ್ಮೆಟ್ಟುವ ಯತ್ನದಲ್ಲಿ ಭಾರತದ ಮಿಗ್-21 ವಿಮಾನ ಪತನವಾಗಿದ್ದು, ಇದರ ಪೈಲಟ್ ಅಭಿನಂದನ್ ಅವರನ್ನು ಪಾಕ್ ಬಂಧಿಸಿದ್ದು, ಪರಿಣಾಮ ಪಾಕಿಸ್ತಾನದ ವಿರುದ್ಧ ಭಾರತೀಯರು ತೀವ್ರ ಆಕ್ರೋಶಕ್ಕೆ ವ್ಯಕ್ತಪಡಿಸಿದ್ದಾರೆ. ಉಗ್ರ ತರಬೇತಿ ಕೇಂದ್ರದ ಮೇಲಿನ ಸರ್ಜಿಕಲ್ ಸ್ಟ್ರೈಕ್ ಅನ್ನು ನಿರಾಕರಿಸಿ ಪೇಚಿಗೆ ಸಿಲುಕಿದ್ದ ಪಾಕಿಸ್ತಾನ ತನ್ನ ಉದ್ದಟತನವನ್ನು ಮುಂದುವರೆಸಿದೆ. ಗಡಿಯನ್ನು ದಾಟಿದ ಪಾಕಿಸ್ತಾನದ F-16 ಯುದ್ಧ ವಿಮಾನವನ್ನು ಅಟ್ಟಿಸಿಕೊಂಡು ಏಕಾಂಗಿಯಾಗಿ ಮಿಗ್-21 ಯುದ್ಧ ವಿಮಾನದ ಮೂಲಕ ಪಾಕ್ ವಾಯು ಗಡಿ ದಾಟಿದ ವಿಂಗ್ ಕಮಾಂಡರ್ ಅಭಿನಂದನ್ ಸಾಗಿದ್ದರು. F-16 ಹೊಡೆದುರುಳಿಸಲು ಯಶಸ್ವಿಯಾದರು. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಂನ ಮಿಸೈಲ್ ದಾಳಿಗೆ ಮಿಗ್-21 ತುತ್ತಾಯಿತು. ಈ ಹಂತದಲ್ಲಿ ಜೀವಕ್ಕೆ ಅಪಾಯ ಎದುರಾದ ಹಿನ್ನೆಲೆಯಲ್ಲಿ ವಿಂಗ್ ಕಮಾಂಡರ್ ಅವರು ಪ್ಯಾರಾಚೂಟ್ ಮೂಲಕ ಹಾರಿದರು. ಅದಾಗಲೇ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದ ಕಾರಣ ಭಾರತೀಯ ಸೇನೆ ಸೇರಿಕೊಳ್ಳಲಾಗಲಿಲ್ಲ. ಸ್ಥಳೀಯರು ಅಭಿನಂದನ್ ಅವರನ್ನು ಹಿಡಿದು ಥಳಿಸಿದ್ದಾರೆ. ಸಂಪೂರ್ಣ ರಕ್ತಸಿಕ್ತವಾದ ಅವರನ್ನು ಪಾಕಿಸ್ತಾನ ಸೇನೆ ಬಂಧಿಸಿದೆ. ಆರಂಭದಲ್ಲಿ ರಕ್ತಸಿಕ್ತ ಮುಖವಿರುವ ವಿಡಿಯೋವನ್ನೇ ಪಾಕಿಸ್ತಾನ ಸೇನೆ ಪೋಸ್ಟ್ ಮಾಡಿತ್ತು. ಇದು ಜಿನೇವಾ ಒಪ್ಪಂದಕ್ಕೆ ವಿರುದ್ಧವಾದ ನಡೆ ಎಂದು ತಗಾದೆ ವ್ಯಕ್ತವಾಗುತ್ತಿದ್ದಂತೆ ಪಾಕ್ ತನ್ನ ಮಾತನ್ನು ಬದಲಿಸಿತು. ಅಭಿನಂದನ್ಗೆ ಚಹಾ ನೀಡಿ ಮುಖದಲ್ಲಿನ ರಕ್ತ ಒರೆಸಿ ವಿಡಿಯೋ ಬಿಡುಗಡೆ ಮಾಡಿತು. ವಿಚಾರಿಸಿದಾಗ ನಾನು ವಿಂಗ್ ಕಮಾಂಡರ್ ಭಾರತೀಯ ವಾಯುಸೇನೆಗೆ ಸೇರಿದ್ದೇನೆ, ಆದರೆ ಇತರ ವಿವರ ನೀಡಲು ಸಾಧ್ಯವಿಲ್ಲ. ನಾನು ಚಲಿಸುತ್ತಿದ್ದ ವಿಮಾನ, ನನ್ನ ಊರು ಹಾಗೂ ಸೇನೆಯ ಕುರಿತು ಮಾಹಿತಿ ನೀಡಲು ಸಾಧ್ಯವಿಲ್ಲ. ನನ್ನ ವೃತ್ತಿಯು ಅದಕ್ಕೆ ಅವಕಾಶ ನೀಡುವುದಿಲ್ಲ ಎಂದು ಅಭಿನಂದನ್ ಉತ್ತರಿಸಿದ್ದಾರೆ. ಈಗ ಪ್ರತಿಯೊಬ್ಬ ಭಾರತೀಯರು ಅಭಿನಂದನ್ ಬಿಡುಗಡೆಗೆ ಪ್ರಾರ್ಥನೆ ನಡೆಸಿದ್ದಾರೆ. ಕಳೆದ 1999ರಲ್ಲಿ ನಡೆದ ಕಾರ್ಗಿಲ್ ಯುದ್ಧದಲ್ಲಿ 26 ವರ್ಷದ ಫ್ಲೈಟ್ ಲೆಫ್ಟಿನೆಂಟ್ ನಚಿಕೇತ್ ಎನ್ನುವವರನ್ನು ಬಂಧಿಸಿತು. ವಿಮಾನದಲ್ಲಿ ತಾಂತ್ರಿಕ ಸಮಸ್ಯೆ ಎದುರಾಗಿ ಇಳಿಸಿದ್ದಾಗ ಪಾಕ್ ಸೇನೆ ಅವರನ್ನು ಸುತ್ತುವರೆದಿತ್ತು. ಆದರೆ ಭಾರತದ ಹೈಕಮಿಷನರ್ ಜಿ ಪಾರ್ಥಸಾರಥಿ ಅವರ ಸಂಧಾನದಿಂದ ಒಂದು ವಾರದ ಬಳಿಕ ಅವರನ್ನು ಪಾಕಿಸ್ತಾನ ಬಿಡುಗಡೆ ಮಾಡಿತು. ಈ ಸಂದರ್ಭದಲ್ಲಿ ನೆರವಿಗೆ ಬಂದಿದ್ದು ಜಿನಿವಾ ಒಪ್ಪಂದವಾಗಿತ್ತು. ಈಗ 20 ವರ್ಷದ ಬಳಿಕ ಅದೇ ಸಮಸ್ಯೆ ನಿರ್ಮಾಣವಾಗಿದೆ. ಮತ್ತೊಂದೆಡೆ ಪಾಕ್ ವಿರುದ್ಧ ಅಮೆರಿಕ ಗರಂ ಆಗಿದೆ. ಭಾರತ ಸರ್ಜಿಕಲ್ ಸ್ಟ್ರೈಕ್ ನಡೆಸುತ್ತಿದ್ದಂತೆ ಅಮೆರಿಕಕ್ಕೆ ದೂರು ನೀಡಲು ಪಾಕಿಸ್ತಾನ ಕರೆ ಮಾಡಿತ್ತು. ಆದರೆ ಭಾರತದ ಪರ ನಿಂತ ಅಮೆರಿಕ ಭಯೋತ್ಪಾದನೆ ವಿರುದ್ಧ ಮೊದಲು ಕ್ರಮ ತೆಗೆದುಕೊಳ್ಳಿ ಎಂದು ಎಚ್ಚರಿಸಿದೆ. ಇನ್ನೊಂದೆಡೆ ಭಯೋತ್ಪಾದನೆ ನಿಗ್ರಹಕ್ಕೆ ಚೀನಾ, ರಷ್ಯಾ ದೇಶಗಳು ಸೂಚನೆ ನೀಡಿವೆ. ಪುಲ್ವಾಮಾ ದಾಳಿ ಬಳಿಕ ಪಾಕಿಸ್ತಾನ ಪರ ನಿಂತಿದ್ದ ಚೀನಾ ಈಗ ಮಧ್ಯಂತರ ದಾರಿ ಹುಡುಕುತ್ತಿದೆ. ಭಯೋತ್ಪಾದನೆ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಚೀನಾ ವಿದೇಶಾಂಗ ಇಲಾಖೆ ಪಾಕಿಸ್ತಾನ ಹೆಸರು ಪ್ರಸ್ತಾಪಿಸದೆ ಹೇಳಿಕೆ ಬಿಡುಗಡೆ ಮಾಡಿದೆ.
ಒಟ್ಟಾರೆಯಾಗಿ ಭಾರತ ಪಾಕಿಸ್ತಾನ ನಡುವೆ ಯುದ್ಧ ಘೋಷಣೆ ಆಗಿಲ್ಲ. ಹಾಗೆಯೇ ಯಾವುದೇ ದೇಶ ವಿರೋಧಿ ಅಥವಾ ಬೇಹುಗಾರಿಕೆ ಕಾರಣದಿಂದ ಅಭಿನಂದನ್ ಪಾಕಿಸ್ತಾನ ಪ್ರವೇಶಿಸಿಲ್ಲ. ಪಾಕಿಸ್ತಾನದ ಯುದ್ಧ ವಿಮಾನ ಅಟ್ಟಿಸಿಕೊಂಡು ಹೋದಾಗ ಈ ಘಟನೆ ನಡೆದಿದೆ. ಹೀಗಾಗಿ ಅಭಿನಂದನ್ ಅವರನ್ನು ಯುದ್ಧ ಕೈದಿ ಎಂದು ಪರಿಗಣಿಸಲಾಗದು. ಅಧಿಕಾರಿಗಳ ಪ್ರಕಾರ ಮಾತುಕತೆ ಸಂಧಾನದ ಮೂಲಕವೇ ಅವರನ್ನು ಬಿಡಿಸಿಕೊಂಡು ಬರಬೇಕಿದೆ. ಪಾಕ್ ಸೇನೆ ಒಂದೊಮ್ಮೆ ಬಿಡುಗಡೆ ಮಾಡದಿದ್ದರೆ ಜಾಗತಿಕ ಒತ್ತಡ ಹೆಚ್ಚಾಗಬಹುದು. ಕಳೆದ 8 ದಿನಗಳಿಂದ ವಿಜಯಪುರ ನಗರದಲ್ಲಿ ಆಧಾರ್ ಕಾರ್ಡ್ ಮಾಡಿಸುವ ಸಲುವಾಗಿ ಜನರು ಅಲೆದಾಡುತ್ತಿದ್ದಾರೆ. 12 ಗಂಟೆಗೆ ಆಫೀಸ್ ಓಪನ್ ಆಗಲಿದೆ ಎಂದು ಬೋರ್ಡ್ ಹಾಕುತ್ತಾರೆ. ಆಫೀಸ್ಗೆ ಹೋದರೆ ನಮ್ಮ ಫಾರ್ಮ್ ತೆಗೆದುಕೊಳ್ಳುತ್ತಿಲ್ಲ ಎಂದು ಜನರು ಆಕ್ರೋಶಿಸಿದರು. ಕಳೆದ 8 ದಿನಗಳಿಂದ ವಿಜಯಪುರ ನಗರದಲ್ಲಿ ಆಧಾರ್ ಕಾರ್ಡ್ ಮಾಡಿಸುವ ಸಲುವಾಗಿ ಜನರು ಅಲೆದಾಡುತ್ತಿದ್ದಾರೆ. 12 ಗಂಟೆಗೆ ಆಫೀಸ್ ಓಪನ್ ಆಗಲಿದೆ ಎಂದು ಬೋರ್ಡ್ ಹಾಕುತ್ತಾರೆ. ಆಫೀಸ್ಗೆ ಹೋದರೆ ನಮ್ಮ ಫಾರ್ಮ್ ತೆಗೆದುಕೊಳ್ಳುವುದಿಲ್ಲ ಎಂದು ಜನರು ದೂರಿದರು. ಬೆಳಗ್ಗಿನಿಂದ ಕ್ಯೂನಲ್ಲಿ ನಿಲ್ಲುತ್ತೇವೆ, ಇಲ್ಲಿ ಯಾರು ಕೇಳುವವರೇ ಇಲ್ಲ. ಊಟಕ್ಕೆ ಹೋಗುವೆವು, ಚಾ ಕುಡಿಯಲಿಕ್ಕೆ ಹೋಗುವೆವು ಎಂದು ಬಂದ್ ಮಾಡಿ ಹೋಗುತ್ತಾರೆ. ಹೀಗಾದರೆ ನಾವು ಎಲ್ಲಿ ಹೋಗಬೇಕು? ಆಧಾರ್ ಕಾರ್ಡ್ ಮಾಡಿಕೊಡುತ್ತಿಲ್ಲ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ ಗುರ್ತಿಲ್ರಿ.
ಎದಕ್ ಓಡಾಡ್ಸತ್ತಾರ್ರಿ?
ನಾವ್ ಇದೇ ಊರ್ಲಿ, ಬಿಜಾಪುರ ರೀ.
ಎದಕ್ ಓಡಾಡ್ಸತ್ತಾರ್ರಿ ಇವಾಗ? ಯಾರು ಓಡಾಡ್ಸಾರ?
ಆ ಕಾಸ್ಟ್ ಬೇಕಾಗೇತ್ರಿ. ಎಲ್ಲಾ ಎಲ್ಲಿ ಹೋದ್ರುನು ಬರೇ ಕಾಸ್ಟ್ ಬೇಡಾಕತ್ತಾರ್ರಿ ನಮ್ಗ. ಮತ್ತ 4 ಸಲ 4 ದಿವಸ ಆತ್ರಿ ನಾವ್ ಬಂದು ಇಲ್ಲಿ. ಬರೇ ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಬಂದ್ ಮಾಡಿ ಹೋಗಿ ಹೋಗ್ಬಿಡ್ತಾರ್ರಿ. ಊಟಕ್ ಹೋದ್ರಂದ್ರ ಆ ಕಡೆ ಹೋಗ್ಬಿಡ್ತಾರ್ರಿ.
ಇವತ್ತಿಗೆ ಏ ದಿವಸ ನೀವು ತಿರುಗಾಡಕತ್ರ?
4 ದಿವಸ ಆತ್ರಿ.
पानी नहीं सर, इंसान है इंसान है क्या है, हमें हौड़ा को बोर्ड लगा छोड़े जो बंद है बोर्ड को, हमें कहाँ जाना? 12 बजे बोर्ड लगाए, अभी लगा बैठे, हमें क्या करना हमें? हाँ, बोले नहीं आता तुम ना, ऐसा करे तो क्या करना हमें? हाँ, बच्चा ले ले को सब बैठे यहाँ।
तुम्हें पूछे नहीं क्या ಅವ್ರಿಗೂ?
8 दिन फिर रहे हैं अभी, कोई भी पूछ रहे नहीं।
नहीं पूछेगा ना,
पानी लगाने का जाने का, पानी लगाने जाने का आए तो यहाँ कौन भी पूछ रहे नहीं।
भूखे प्यासे बैठे हमें।
12 बजे लग बैठे हैं, कौन देख ले रहा है वहाँ?
ಎರಡನೇದು ಆಧಾರ್ ಕಾರ್ಡ್ ಸಂಬಂಧನು ಅಡ್ಡಾಡಕತ್ತೀವಿ. ಅದರ ಸಂಬಂಧ ಯಾರು ಆಫೀಸ್ ಒಳಗೆ ಹಚ್ಕೊಳಕ್ ತಯಾರಿಲ್ಲ. ಮತ್ತ ಬೋರ್ಡ್ ಅಂತೂ 12 ಗಂಟೆ ನಂತರ ಹಾಕ್ತಾರ. ಈ ಲೆಕ್ಕಲಿಂದ ನಾವು ಮುಂದೆ ಏನ್ ಮಾಡ್ಬೇಕು? ಪ್ರಪಂಚ ದುಡುದು ಹ್ಯಾಂಗ, ಮತ್ತ ಆಫೀಸ್ ಬಲ್ಲಿ ಬರುದು ಹ್ಯಾಂಗ, ನಾವು ದುಡುದು ಹ್ಯಾಂಗ? ಈ ಲೆಕ್ಕಲಿಂದ ನಾವ್ ಏನದ ಮುಂದಿನ ಕರ್ಮ ಏನ್ ತಗೋಬೇಕನ್ನೋದು ವಿಚಾರ.
2 ದಿನ ಆತ್ರಿ ತಿರುಗಾಡತ್ತ.
ಅದೇ 8 ದಿವಸ ಆಗ್ತದೆ ಸರ್.
ಏನ್ ಹೇಳ್ತಾರ ಅವ್ರು?
ಅವ್ರ ಒಟ್ಟು ಭೇಟೇನಿಲ್ಲ. ಏನಂತಾರ, ಕಿಟಕಿ ಬಂದಿರ್ತೈತಿ, ಅವ್ರು ಚಾ ಪಾನಿಗೆ ಹೋಗ್ಬಿಡ್ತಾರ. ಒಟ್ಟೆ ಇಲ್ಲ, ಸಿಗಾಕ್ ತಯಾರಿಲ್ಲ ಅವ್ರು ಯಾರು. ಮತ್ತೇನದ ಗಪ್ಚುಪ್ ಅವರು ಏನ್ ಮಾಡವ್ರು ಮಾಡಿರ್ತಾರ ಒಳಗಿನೊಳಗೆ.
ಒಳಗಿನ ಒಳಗೆ ಏನಾರ ತಗೊಂಡು ಗಡಬಡಿ ಮಾಡಿ ಮಾಡೆ ಮಾಡಿಕೊಡ್ತಾರ ಅವರು.
ನೀವು ಹೋಗಿ ಅಧಿಕಾರಿಗಳು ಭೇಟಿ ಆಗಿರೇನಲ್ಲಿ?
ಏನ ಆಯ್ತದ ಅಧಿಕಾರಿ ಭೇಟಿಯಾಗಿ ಸುಧಾ ಅವ್ರ ಏನ ಅಲ್ಲಿ ಹೋಗ್ಯಾರ, ಈ ಡ್ಯೂಟಿಗೆ ಹೋಗ್ಯಾರ, ರಾತ್ರಿ ಬಂದಿತ್ತು ಹಗಲೇ ಬಂದಿತ್ತು ಇದೇ ಹೇಳ್ತಾರ ಅವ್ರು. ಇಲ್ಲ ಡ್ಯೂಟಿ ಹಗಲತ್ತಿ ಇರ್ತೈತಿ, ರಾತ್ರಿ ಹಂಗಿರ್ತೈತಿ ಡ್ಯೂಟಿ ಇದು. ಹಗಲತ್ತಿ ಡ್ಯೂಟಿ ಇರ್ತೈತಿ, ರಾತ್ರಿ ಹಂಗಿರ್ತೈತಿ ಸರ್.
ಮತ್ತೆ 7 ಗಂಟೆಗೆ ಅಂತೂ ಆಫೀಸ್ ಇದು ಚಾಲು ಇರ್ತದ, ಮಾಡ್ತಿರ್ತಾರ.
ಹಾ, ಮತ್ತ ಸಂಜೆ ತನ 7 ಗಂಟೆ ತನ ಎದ್ರ ಸಂಬಂಧ ಆಫೀಸ್ 6 ಗಂಟೆಗೆ 5:30ಗೆ ಬಂದ್ ಆಗ್ಬೇಕಾಗಿತ್ತು. ಇವ್ರು 8 ತನ ಇರ್ತಾರ ಒಮ್ಮೊಮ್ಮೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿಜಯಪುರದಲ್ಲಿ ಬರ ಅಧ್ಯಯನ ನಡೆಸಿದ ತಂಡ ಅಧ್ಯಯನದ ಹೆಸರಿನಲ್ಲಿ ಭೇಟಿ ಮಾಡ್ತಾರೆ ವಿನಃ ಒಂದು ರೂಪಾಯಿ ಹಣ ಬಂದಿಲ್ಲ ಎಂದು ಅನ್ನದಾತರ ಆಕ್ರೋಶ. ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಯುದ್ಧ ನಡೆಯುವುದು ಬೇಡ ಎಂದ ಸಚಿವ ಎಂಸಿ ಮನಗೂಳಿ. ಮನಗೂಳಿ ಹೇಳಿಕೆಗೆ ದೇಶಾಭಿಮಾನಿಗಳಲ್ಲಿ ಆಕ್ರೋಶಕ್ಕೆ ಕಾರಣ. ಗಡಿಯಲ್ಲಿ ಕದನ ಕಾರ್ಮೊಡ, ದಾಳಿಗೆ ಯತ್ನಿಸಿದ ಪಾಕ್ನ ಎಫ್-16 ವಿಮಾನ ಹೊಡೆದುರುಳಿಸಿದ ವಾಯುಪಡೆ. ಭಾರತದ ಮಿಗ್-21 ಪತನ ಪಾಕ್ ವಶದಲ್ಲಿ. ಅಭಿನಂದನ್ ಬಿಡುಗಡೆಗೆ ಭಾರತೀಯರ ಪ್ರಾರ್ಥನೆ. ಆಧಾರ್ ಕಾರ್ಡ್ ಮಾಡಿಕೊಡುತ್ತಿಲ್ಲ, ಸುಳ್ಳು ನೆಪ ಹೇಳಿ ಆಫೀಸ್ ಬಂದ್ ಮಾಡ್ತಾರೆ, ನಾವು ಎಲ್ಲಿ ಹೋಗಬೇಕೆಂದು ಜನರ ಆಕ್ರೋಶ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.